ಕಳ್ಳನಿಗೂ ಗುರು ಬೇಕು ಯಾಕೆ ಅಂತೀರಾ? ಈ ಕತೆ ಕೇಳಿ. ಅವನೊಬ್ಬ ಖತರ್ನಾಕ್ ಕಳ್ಳ ಕಣ್ರಿ. ಹೇಗೆ ಕದೀತಾ ಇದ್ದ ಅಂದರೆ ಪಕ್ಕದಾಗಿರೋರಿಗೆ ಅವನೇನು ಮಾಡ್ತಾ ಇದ್ದಾನೆ ಅನ್ನೋದೇ ಗೊತ್ತಾಗ್ತಾ ಇರಲಿಲ್ಲ. ಅಷ್ಟು ಬೇಗ ಕಳ್ತನ ಮಾಡಿಬಿಡ್ತಾ ಇದ್ದ. ಬಹಳ ವರ್ಷ ಅದೇ ಕೆಲಸ ಮಾಡ್ಕೊಂಡಿದ್ದ. ಅವನಿಗೊಬ್ಬ ಮಗ ಇದ್ದ. ಅವನು ಚಿಕ್ಕ ವಯಸ್ಸಿಂದ ಅಪ್ಪನನ್ನು ನೋಡಿ ನೋಡಿ ತಾನೂ ಕಳ್ತನ ಅಭ್ಯಾಸ ಮಾಡಬೇಕು ಅಂತ ಅಂದ್ಕೊಂಬಿಟ್ಟಿದ್ದ. ಅದೇನೋ ಅಂತಾರಲ್ಲ, ವಂಶ ಪಾರಂಪರ್ಯವಾಗಿ ಕೆಲವೊಂದು ಕಸುಬುಗಳು ಬರ್ತವಂತೆ. ಇವರು ಕದಿಯೋದನ್ನೇ ಕಸುಬು ಮಾಡ್ಕೊಂಡಿದ್ದಿದ್ದು ಮಾತ್ರ ವಿಚಿತ್ರನೋ ಅಥವಾ ವಿಸ್ಮಯನೋ ಅದು ನಿಮಗೆ ಬಿಟ್ಟಿದ್ದು. ಈ ಖತರ್ನಾಕ್ ಕಳ್ಳರಿದ್ರಲ್ಲ, ಇವರಲ್ಲಿ ಒಂದು ಸಾರಿ ಒಂದು ಚರ್ಚೆ ನಡೆಯುತ್ತೆ. ಅಂದರೆ ಅಪ್ಪ ಮಗನ ನಡುವೆ ಒಂದು ವಾಗ್ವಾದ ನಡೆಯುತ್ತೆ. ಮಗನಿಗೆ ಬಹಳನೇ ಬೇಜಾರು. ಇಲ್ಲಪ್ಪ, ನೀನು ಸರಿ ಇಲ್ಲ, ಅಲ್ಲಪ್ಪ ನೀನು ಕಳ್ತನ ಏನೋ ಇಷ್ಟು ವರ್ಷ ಮಾಡ್ತಾ ಇದೀಯಾ, ಆದರೆ ಯಾವತ್ತಿಗಾದರೂ ಕಳ್ತನ ಹೇಗೆ ಮಾಡಬೇಕು ಅನ್ನೋದನ್ನು ನನಗೆ ಹೇಳ್ಕೊಟ್ಟಿದೀಯಾ ಕೇಳ್ದ. ಅದೆಲ್ಲ ಹೇಳ್ಕೊಡೋದಲ್ಲ ಕಣೋ, ನೋಡಿ ನೋಡಿ ನೀನೇ ಕಲ್ತ್ಕೋಬೇಕು ಅಂದರು ಅಪ್ಪ. ಇಲ್ಲ ಇಲ್ಲ, ನಿನ್ನ ವಾದ ನಾನು ಒಪ್ಪೋದಿಲ್ಲ. ನನಗೆ ಕಳ್ತನ ಹೇಗೆ ಮಾಡಬೇಕು ಅನ್ನೋದು ಗೊತ್ತು, ಆದರೆ ಹೇಗೆ ಅದನ್ನು ನಿಭಾಯಿಸಬೇಕು ನೋಡು, ನಿನ್ನ ಪಕ್ಕದಾಗಿರೋರಿಗೆ ಗೊತ್ತಾಗೋದಿಲ್ಲ, ಆ ರೀತಿ ಕಳ್ತನ ಮಾಡ್ತೀಯ. ನನಗೆ ಅವೆಲ್ಲ ಗೊತ್ತಾಗಬೇಕಲ್ಲ, ಆ ಚಾಕಚಕ್ಯತೆ ಗೊತ್ತಾದರೆ ನಾನು ಇನ್ನೂ ದೊಡ್ಡ ಕಳ್ಳ ಆಗ್ತೀನಿ, ನಿನ್ನನ್ನೇ ಮೀರಿಸಿದ ಕಳ್ಳ ಆಗ್ತೀನಿ ನಾನು ಅಪ್ಪನಿಗೆ ಹೇಳ್ದ. ಅಪ್ಪನಿಗನ್ನಿಸ್ತು ಇವನು ಮಾತು ಕೇಳೋದಿಲ್ಲ, ಇವನಿಗೆ ಪರಿಸ್ಥಿತಿ ಮತ್ತು ಸಂದರ್ಭದಲ್ಲೇ ನಾನು ವಿವರಿಸ್ಬೇಕು ಅಂತ ಹೇಳಿ, ಸರಿನಪ್ಪ, ಈಗೇನು ನೀನು ಕಳ್ತನ ಮಾಡಬೇಕು ಅಷ್ಟೇ ತಾನೇ, ಅದು ಗುರುವಿಲ್ಲದೆ ಕಳ್ತನ ಮಾಡೋದು ಕಲಿಬೇಕು ನೀನು, ಹೌದಲ್ವಾ? ನಾನು ಹೇಳ್ಕೊಡ್ತೀನಿ, ನನ್ನನ್ನೇ ಈ ಕ್ಷಣಕ್ಕೆ ನೀನು ಗುರು ಅಂತ ತಿಳ್ಕೊಂಬಿಡು ಅಂತ ಹೇಳ್ದ. ಸರಿಯಪ್ಪ ಆಯಿತು, ಹ್ಞೂ ಇವತ್ತು ರಾತ್ರಿ ಒಂದು ದೊಡ್ಡ ಮನೇಲಿ ಕಳ್ತನ ನಡೆಯೋದಿದೆ, ನೀನು ಯಾರಿಗೂ ಹೇಳ್ದೆ ನನ್ನ ಜೊತೆ ಬರಬೇಕು. ಮನೆಯಲ್ಲಿ ಅಮ್ಮನಿಗೂ ಗೊತ್ತಾಗಬಾರ್ದು, ನಿನ್ನ ಹೆಂಡತಿಗೂ ಗೊತ್ತಾಗಬಾರ್ದು, ಗೊತ್ತಾಯ್ತಾ? ಇಲ್ಲ, ನಾನು ಯಾರಿಗೂ ಹೇಳಲ್ಲ, ಖಂಡಿತ ಬರ್ತೀನಿ. ಎಷ್ಟು ಗಂಟೆಗೆ ಹೋಗೋಣ? ರಾತ್ರಿ ಹತ್ತು ಗಂಟೆಗೆ ನನ್ನ ಜೊತೆ ಬಾ. ಅಪ್ಪ ಹೇಳ್ದ, ಮಲಿಕೊಂಡ. ಸರಿ, ಇವನು ಊಟ ಗೀಟ ಎಲ್ಲ ಮಾಡಿ ಮಲಿಕೊಂಡ. ಆದರೆ ಇವನಿಗೆ ನಿದ್ದೆ ಬರ್ತಾ ಇಲ್ಲ. ಅಪ್ಪ ನಿಜಕ್ಕೂ ಕರ್ಕೊಂಡು ಹೋಗ್ತಾನಾ ಇಲ್ಲ ಸುಳ್ಳು ಹೇಳ್ತಾ ಇದ್ದಾನಾ? ನನ್ನನ್ನು ಬಿಟ್ಬಿಟ್ಟು ಒಬ್ಬನೇ ಹೋಗ್ಬಿಟ್ರೆ, ಯಾಕಂದ್ರೆ ಇಷ್ಟು ವರ್ಷ ಅವ್ನು ಮಾಡಿರೋದು ಅದನ್ನೇ ಅಲ್ವಾ? ಇಲ್ಲ, ನಾನು ಮಲಿಕೋಬಾರ್ದು. ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಹಾಗೇ ಎದ್ದಿದ್ದ. ಅವನ ಹೆಂಡತಿ ಕೇಳಿದ್ಲು, ಯಾಕ್ರಿ ಇನ್ನೂ ಮಲಿಕೊಂಡಿಲ್ಲ ಅಂತ. ಇಲ್ಲ ಇಲ್ಲ, ನನಗೆ ನಿದ್ದೆ ಬರ್ತಿಲ್ಲ, ನೀನು ಮಲಿಕೋ ಅಂತ ಹೆಂಡತಿಗೆ ಸಬೂಬು ಹೇಳಿ ಅವನು ಹಾಗೆಯೇ ಎದ್ದಿದ್ದ. ಸರಿ, ಒಂಬತ್ತುವರೆ ಒಂಬತ್ತು ಮುಕ್ಕಾಲಾಯಿತು. ಅಪ್ಪ ಕರ್ದ, ಮಗನೇ ಬಾರೋ ಅಂತ. ಅಪ್ಪ ಕರೆಯೋದನ್ನೇ ಚಾತಕ ಪಕ್ಷಿಯಂತೆ ಕಾಯ್ತಿದ್ದ ಅವನು ಛಂಗನೆ ಹಾರಿ ಹಾಲಿಗೆ ಬಂದ. ಹೇಳಪ್ಪ, ಏನಿಲ್ಲ, ಹೊರಡೋಣ, ಸಿದ್ಧ ಆಗಿದೆಯಾ ಕೇಳ್ದ. ಹ್ಞೂನಪ್ಪ, ಸಿದ್ಧ ಆಗಿದ್ದೀನಿ. ಸರಿ ನಡಿ ಹೊರಡೋಣ. ಇಬ್ಬರು ಸ್ವಲ್ಪ ದೂರ ಹೋದರು. ಒಂದು ದೊಡ್ಡ ಮನೆ ಮುಂದೆ ನಿಂತ್ಕೊಂಡ್ರು. ಅಪ್ಪ, ಮೊದಲು ನಾನು ಹೋಗ್ತೀನಿ, ನನ್ನ ಹಿಂದೆ ಬಾ ಅಂದ. ಸರಿ, ಸುತ್ತಮುತ್ತಲು ನೋಡ್ದ ಅಪ್ಪ, ಎಲ್ಲಿ ಏನಿದೆ, ಯಾರಿದ್ದಾರೆ ಎಲ್ಲನೂ ತಿಳ್ಕೊಂಡ. ಯಾರಿಗೂ ಗೊತ್ತಿಲ್ಲದೆ ಇರೋ ಜಾಗದ ಮೂಲಕ ಆ ಮನೆ ಕಾಂಪೌಂಡ್ನ ಹಾರ್ದ. ಮಗನೂ ಅಷ್ಟೇ, ಅಪ್ಪ ಏನು ಮಾಡೋದ್ನೋ ಅದನ್ನೇ ನೋಡ್ಕೊಂಡ ಅವನು ಆ ಕಾಂಪೌಂಡ್ನ ಹಾರ್ದ. ಸರಿ, ಎಲ್ಲ ಮುಗೀತು, ಮನೆ ಒಳಗಡೆ ಬರಬೇಕು. ಆವಾಗಿನ್ನೂ ಈ ಸಿ ಸಿ ಟಿ ವಿ ಮನೆಗೆ ಭದ್ರವಾದ ಭದ್ರತೆ ಯಾವುದೂ ಇರಲಿಲ್ಲ. ಸರಿ, ಅದನ್ನು ಈಸಿಯಾಗಿ ಹೆಂಗೆ ಹೋಗೋದು ತಿಳ್ಕೊಂಡ್ರು. ಇವನು ಮೊದಲೇ ಖತರ್ನಾಕ್ ಕಳ್ಳ ಅಲ್ವೇ, ಅವನು ತನ್ನ ಬುದ್ಧಿವಂತಿಕೆಯಿಂದ ಒಂದು ಕೀಲಿ ಕೈ ಮಾಡಿಸಿದ್ದ. ಯಾಕಂದ್ರೆ ಮನೆಗೆ ಅಲ್ಲಿಗಾಗಲೇ ಅವನು ಬಂದಿದ್ದ, ಆದರೆ ಸಾಮಾನ್ಯರಂತೆ ಬಂದು ಹೋಗಿದ್ದ. ಹೀಗಾಗಿ ನೋಡ್ಕೊಂಡಿದ್ದ, ಎಲ್ಲಿ ಏನಿದೆ ಎತ್ತ ಇದೆ ಅಂತ ನೋಡಿಕೊಂಡು ಅದಕ್ಕೆ ತಕ್ಕನ ಕೀಲಿ ಕೈನ ಮಾಡಿಸ್ಕೊ ಬಂದಿದ್ದ. ಸರಿ, ಆ ಕೀಲಿ ಕೈನ ಮೆತ್ತಗಿಟ್ಟು ತೆಗೆದ, ಒಳಗಡೆ ಹೋದ. ಒಳಗಡೆ ಪೂರ್ತಿ ಕತ್ಲು. ಮಗ ಅವನಿಂದನೇ ಹೋಗ್ತಾ ಇದ್ದಾನೆ. ಹೋಗ್ತಾ ಹೋಗ್ತಾ ಒಂದು ರೂಮ್ಗೆ ಹೋಗಕ್ಕೆ ಹೋದ. ಅಲ್ಲಿ ಯಾರು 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 ಅಂತ ಕೂಗ್ದಂಗಾಗೋಯ್ತು. ಇವನಿಗೆ ಗೊತ್ತಾಗೋಯ್ತು, ಓ ಮನೇಲಿದ್ದಾರೆ, ಎಲ್ಲೂ ಹೋಗಿಲ್ಲ, ನಾವು ಸಿಕ್ಕಾಕೊಂಡ್ವಿ ಇವತ್ತು ಅನ್ನೋದು ಗೊತ್ತಾಗೋಯ್ತು ಅವನಿಗೆ. ಅವನೇನು ಮಾಡ್ದ, ಅಷ್ಟೊತ್ತಿಗೆ ಓಡೋಗಿದ್ನಲ್ಲ ಒಳಗಡೆಗೆ, ಅವನು ರೂಮಿಂದ ಹೊರಗಡೆ ಬಂದ. ಅಪ್ಪ, ಮಗ ಇನ್ನೂ ರೂಮಲ್ಲೇ ಇದ್ದ, ಇವನು ಬೋಲ್ಟ್ ಹಾಕ್ಬಿಟ್ಟ ಅಪ್ಪ. ಮಗನಿಗೆ ಬೆವರು ಕಿತ್ಕೊಂಡ್ಬಿಡ್ತು. ನಮ್ಮಪ್ಪ ಏನು ಹಿಂಗೆ ಮಾಡ್ಬಿಟ್ಟ, ನನ್ನ ಒಳಗಡೆ ಬಿಟ್ಟು ಬೋಲ್ಟ್ ಹಾಕ್ಬಿಟ್ನಲ್ಲ, ನಾನೇನು ಮಾಡಲಿ ಈಗ? ಅವನಿಗೆ ಭಯ ಪ್ರಾರಂಭ ಆಗೋಯ್ತು. ಇವ್ರ ಕೈ ಸಿಕ್ಕಾಕೊಂಡ್ರೆ ನನ್ನ ಬಿಡ್ತಾರ, ಸಾಯಿಸ್ಬಿಡ್ತಾರ ಅಷ್ಟೇ ಅಂದ್ಕೊಂಡ. ಸರಿ, ಅವನ್ನ ಹೊರಗಡೆ ಕಳ್ಕೊಂಬಂದರು. ಸರಿ, ಇವನೇನು ಮಾಡ್ದ, ಅಪ್ಪ ಹೆಂಗೆ ಬಂದಿದ್ನೋ ಹಾಗೆ ಕಾಂಪೌಂಡ್ ಹಾರು ಓಡ್ಬಿಟ್ಟ. ಓಹೋ, ಆದರೆ ಮನೆಯವ್ರಿಗೆ ಮನೇಲಿ ಇನ್ನೂ ಯಾರೋ ಇದ್ದಾರೆ ಅಂತ ಅನ್ನಿಸ್ತು. ಸರಿ, ಎಲ್ಲ ರೂಮಿಂದು ಲೈಟ್ ಹಾಕೊಂಡು ಲೈಟ್ ಹಾಕೊಂಡು ನೋಡ್ಕೊತಾ ಬಂದರು. ಈ ಒಂದು ರೂಮಿಗೆ ಲೈಟ್ ಹಾಕ್ಬೇಕಾದ್ರೆ ಏನು ಮಾಡಿಬಿಟ್ಟ, ಹೊರಗಡೆಯಿಂದ ಸೌಂಡ್ ಆಗೋ ಥರ ಇಲ್ಲಿ ಹುಡುಕ್ತಾ ಇದ್ನಲ್ಲ ಭಯದಿಂದ, ಏನಾದರೂ ಸಿಗುತ್ತಾ ಏನಾದರೂ ಸಿಗುತ್ತಾ ಅಂತ. ಅಲ್ಲೊಂದು ತಂಬಿಗೆ ಥರ ಸಿಕ್ತು, ಅಂದರೆ ಕುಡಿಯೋ ನೀರಿಗೆ ಅಂತ ಅಲ್ಲಿಟ್ಟಿದ್ರು. ಅದನ್ನು ತಗೊಂಡು ಹೊರಗಡೆ ಎಸ್ದ. ಆ ಶಬ್ದಕ್ಕೆ ಹೊರಗಡೆ ಯಾರೋ ಓಡೋಗ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಅವ್ರ ಮನೆಯವ್ರು ಹಿಂಗೆ ಬೋಲ್ಟ್ ತೆಗ್ದಿದ್ರಲ್ಲ, ಇದನ್ನು ಬೋಲ್ಟ್ ತೆಗ್ದಿದ್ದವರು ಆ ಹೊರಗಡೆ ನೋಡೋಣ ಅಂತ ಓಡೋದ್ರು. ಅಷ್ಟೊತ್ತಿಗೆ ಅವ್ನು ಬೋಲ್ಟ್ ತೆಗ್ದಿದ್ರಲ್ಲ, ಬಾಗ್ಲಿಂದ ಹೊರಗಡೆ ಓಡ್ ಬಂದವನೇ ಬೋಲ್ಟ್ ಹಾಕ್ಬಿಟ್ಟು ಮತ್ತೆ ಕಾಂಪೌಂಡ್ ಹತ್ರ ಓಡೋದ. ಕಾಂಪೌಂಡ್ ಹತ್ರ ಅವನು ಓಡೋಗ್ಬೇಕಾದ್ರೆ ಅವನು ಹೆಜ್ಜೆ ಸಪ್ಳ ಕೇಳುತ್ತಲ್ಲ, ಏ ಅಲ್ಲೋಡೋಗ್ತಾ ಇದ್ದಾನೆ ಇಟ್ಕೊಳ್ರಿ ಅವನ್ನ ಬಿಡಬೇಡ್ರಿ, ಅಲ್ಲೋಡೋಗ್ತಾ ಇದ್ದಾನೆ ಇಟ್ಕೊಳ್ರಿ ಅವ್ನು ಬಿಡಬೇಡ್ರಿ ಅಂದರು. ಅವನು ಎದ್ನೋ ಬಿದ್ನೋ ಅಂತ ಓಡ್ದ. ಇವರು ಮೂರು ಜನ ಐದು ಜನ ಆರು ಜನ ಆಗೋದ್ರು, ಅಟ್ಟಿಸ್ಕೊಂಡು ಬರ್ತಾ ಇದ್ದಾರೆ.
ಇನ್ನೇನು ಅವ್ರನ್ನ ಹಿಡ್ಕೊಂಡ್ರು. ಅಷ್ಟೊತ್ತಿಗೆ ಇನ್ನೂ ಒಂದು ಐಡಿಯಾ ಮಾಡ್ದ. ಅವರು ಒಂದು ಬಾವಿನ ತೆಗ್ಸಿದ್ರಲ್ಲಿ. ಆ ಬಾವಿನಲ್ಲಿ ಒಂದು ದಪ್ಪ ಕಲ್ಲು ತಗೊಂಡು ಬಾವಿ ಒಳಗೆ ಹಾಕ್ಬಿಟ್ಟ ಅವನು. ಅದು ದಬ್ಬ ಅಂತ ಶಬ್ದ ಬಂತು. ಕತ್ಲು ಬೇರೆ, ಹೊರಗಡೆ ಲೈಟ್ ಹಾಕೋಕೆ ಹೋದರು, ಆದರೆ ಯಾಕೋ ಬೀದಿ ದೀಪದ ವ್ಯವಸ್ಥೆ ಇರಲಿಲ್ಲ. ಸರಿ, ಅವ್ರಿಗೆ ಕತ್ಲಲ್ಲಿ ಏನು ಅಂತ ಕಾಣಿಸ್ಲಿಲ್ಲ, ಅವನೇ ಬಿದ್ದುಬಿಟ್ಟವನೇ ಅಂತ ಅಂದ್ಕೊಂಡು ಅವರು ಸುಮ್ಮನಾದರು. ಒಳಗಡೆ ಯು ಪಿ ಎಸ್ ಇದ್ದಿದ್ದರಿಂದ ಅವರಿಗೆ ಈಸಿಯಾಗಿ ಎಲ್ಲರೂ ಗೊತ್ತಾಗ್ತಾಯಿತ್ತು, ಆದರೆ ಹೊರಗಡೆ ಇರಲಿಲ್ವಲ್ಲ, ಸರಿ ಅಂತ ಅಂದ್ಬಿಟ್ಟು ಬಿಟ್ಟರು. ಹೊರಗಡೆ ದೀಪದ ವ್ಯವಸ್ಥೆ ಇತ್ತು, ಆದರೆ ಹೊರಗಡೆ ರಸ್ತೆಯಲ್ಲಿ ಯಾವುದೇ ವ್ಯವಸ್ಥೆ ಇರಲಿಲ್ಲ. ಅದು ವಿಶಾಲವಾಗಿ ಬೇರೆ ಇದ್ದಿದ್ದರಿಂದ ಮನೆಯಿಂದ ಸ್ವಲ್ಪ ದೂರದಲ್ಲಿ ಬಾವಿ ಇತ್ತು. ಹೀಗಾಗಿ ಆ ಕತ್ಲಲ್ಲಿ ಕಾಣಿಸ್ಲಿಲ್ಲ. ಆ ಬಾವಿ ಒಳಗಡೆ ಬಿದ್ದುಬಿಟ್ಟಿದ್ದಾನೆ ಅವನು ಅಂತ ಅಂದ್ಕೊಂಡು ಬೆಳಗ್ಗೆ ನೋಡೋಣ ಅಂದ್ಬಿಟ್ಟು ಸುಮ್ಮನಾದರು. ಇವನು ಎದ್ನೋ ಬಿದ್ನೋ ಅಂತ ಕಾಂಪೌಂಡ್ ಹಾರ್ಕೊಂಡು ಮನೆಗೆ ಬಂದ. ಅವ್ರು ಬೆಳಗ್ಗೆ ಎದ್ದು ನೋಡ್ತಾರೆ, ಅಲ್ಲಿ ಅವನಿಲ್ಲ. ಓಹೋ, ನಮಗೆ ಚಳ್ಳೆ ಹಣ್ಣು ತಿನ್ನಿಸ್ಬಿಟ್ಟು ಓಡೋಗ್ಬಿಟ್ಟಿದ್ದಾನೆ ಅಂತ ಮನೆಯವ್ರು ಅಂದ್ಕೊಂಡ್ರು. ಇಲ್ಲಿ ರಾತ್ರಿ ಬಂದವನೇ ಅವ್ರ ಅಪ್ಪನ ಹುಡುಕ್ತಾ ಇದ್ದಾನೆ, ಅವ್ರ ಅಪ್ಪ ಸಿಗ್ತಾ ಇಲ್ಲ. ಬೆಳಗ್ಗೆ ಆಯಿತು, ಅಪ್ಪ ಆರಾಮಾಗಿ ಮನೆಗೆ ಬಂದ. ಮನೆಗೆ ಬಂದವನೇ ಮಗನ ನೋಡ್ತಾನೆ. ಮಗನಿಗೆ ಕೋಪ ಕುದೀತಾ ಇದೆ. ಅಪ್ಪನ ನೀನು ಹಾಂ ಏನು ಮಾಡಿದೆ? ಕಳ್ತನ ಕಲ್ಸ್ಕೊಡ್ತೀನಿ ಬಾ ಅಂತ ಜೊತೆ ಕರ್ಕೊಂಡೋಗಿ ನನ್ನ ಅವ್ರ ಹತ್ರ ಸಿಕ್ಕಾಕ್ಸಿದೀಯಲ್ಲ, ಮಗ ಅನ್ನೋ ಪ್ರೀತಿ ಮಮಕಾರ ಏನೂ ಇಲ್ವಾ ನಿನಗೆ? ಪ್ರೀತಿ ಮಮಕಾರ ಬಿಡಲಿ, ನನ್ನ ಬಗ್ಗೆ ಒಂದು ಅನುಕಂಪನೂ ಇಲ್ವಾ ನಿನಗೆ? ಅವ್ರಿಗೇನಾದರೂ ನಾನು ಸಿಕ್ಕಿದ್ರೆ ನನ್ನ ಕತೆ ಏನಾಗ್ತಿತ್ತು ಗೊತ್ತಾ? ಅಪ್ಪನ ಮೇಲೆ ರೇಗ್ದ. ಮತ್ತು ನೀನು ಹೆಂಗೆ ಬಂದ್ಯೋ, ನಾನು ಬೋಲ್ಟ್ ಹಾಕಿ ಬಂದಿದ್ನಲ್ಲ? ಅಪ್ಪ ಶಾಂತವಾಗಿ ಕೇಳಿದ್ರು. ಹೆಂಗೆ ಅಂದರೆ ಏನೋ ಒಂದು ಬುದ್ಧಿವಂತಿಕೆ ಮಾಡಿದೆ, ಚೊಂಬ್ ತಗೊಂಡು ಹೊರಗಡೆ ಎಸ್ದೆ, ಅವ್ರು ಅಲ್ಗೋದ್ರು, ಬೋಲ್ಟ್ ತೆಗ್ದಿದ್ರು, ಓಡ್ ಬಂದೆ. ಆಮೇಲೆ ನಾನು ಹಿಡಿಯೋಕೆ ಬಂದರು, ಆ ಬಾವಿಗೆ ಕಲ್ಲು ಹಾಕಿದೆ, ನಾನೇ ಬಿದ್ದೆ ಅಂದ್ಕೊಂಡ್ರು. ಅವ್ರು ಹತ್ತು ಕಡೆ ಹೋದರು, ನಾನು ಆ ಕಾಂಪೌಂಡ್ ಹಾರ್ಕೊಂಡು ಬಂದ್ಬಿಟ್ಟೆ. ಆಹಾ, ಬಲ್ಲಾರೆ ಮಗನೇ ನೀನು, ಏನು ಹಂಗಂದ್ರೆ ಕಲ್ತ್ಕೊಂಬಿಟ್ಟೆ ಅಲ್ಲ ಕಳ್ತನ ಮಾಡೋದು ಹೆಂಗೆ ಮತ್ತು ಕಳ್ತನದಿಂದ ತಪ್ಪಿಸ್ಕೊಳ್ಳೋದು ಹೆಂಗೆ ಅಂತ ಕಲ್ತ್ಕೊಂಬಿಟ್ಟೆ ಅಲ್ಲ ನೀನು ಅಂದರೆ. ಅಯ್ಯೋ ದಡ್ಡ, ಕಳ್ತನ ಮಾಡೋದಕ್ಕೆ ಗುರು ಹೇಗೆ ಬೇಕೋ ತಪ್ಪಿಸ್ಕೊಳ್ಳೋದು ಹೇಗೆ ಅಂತ ಹೇಳ್ಕೊಳ್ಳೋಕ್ಕೂ ಒಬ್ಬ ಗುರು ಬೇಕು ಕಣೋ. ನಾನು ಬರೀ ಕಳ್ತನ ಮಾಡೋದು ನಿನಗೆ ಹೇಳ್ಕೊಟ್ಬಿಟ್ಟಿದ್ರೆ ಈಗ ನೀನು ತಪ್ಪಿಸ್ಕೊಂಬಂದಿದ್ದು ಹೆಂಗೆ ಹೇಳು? ಅದಕ್ಕೂ ನಿನ್ನದೇ ಆದ ಬುದ್ಧಿವಂತಿಕೆ ಇತ್ತು ತಾನೇ. ನಮ್ಮಪ್ಪ ಹೆಂಗೆ ತಪ್ಪಿಸ್ಕೊಂಡ ಅಂತ ಯೋಚನೆ ಮಾಡಿದೆ ತಾನೇ ನೀನು. ಅದನ್ನೇ ಗುರು ಅನ್ನೋದು ನೋಡು. ಅದಕ್ಕೋಸ್ಕರನೇ ನಾನು ನಿನ್ನ ಬಿಟ್ಟು ಬಂದಿದ್ದು. ಈಗ ಕಳ್ತನ ಮಾಡಿದ ಕಲ್ತಂಗೂ ಆಯಿತು, ತಪ್ಪಿಸ್ಕೊಳ್ಳೋದು ಹೇಗೆ ಅಂತ ಕಲ್ತಂಗೂ ಆಯಿತು. ಅಲ್ಲಿಗೆ ಇನ್ಮೇಲೆ ನೀನು ಪಕ್ಕಾ ಕಳ್ಳ ಆದೆ ಬಿಡು, ಜೋಡಿಯಾಗಿ ಇನ್ಮೇಲೆ ಕಳ್ತನ ಮಾಡಬಹುದು. ಅಪ್ಪ ಜೋರಾಗಿ ನಕ್ಕ. ಓಹೋ, ನೀನು ನನಗೆ ಕಳ್ತನನ ಹೆಂಗೆ ಮಾಡಬೇಕು ಅಂತ ಕಲಿಸೋದಕ್ಕೆ ಇಷ್ಟೆಲ್ಲ ಪರಿಸ್ಥಿತಿನ ನೀನೇ ಸೃಷ್ಟಿ ಮಾಡ್ದಾ?
ಅಪ್ಪ, ಜೀವ ಬಾಯಿಗೆ ಬಂದಿತ್ತು. ಅಂತೂ ನನಗಿವತ್ತು ಸಮಾಧಾನ ಆಯಿತು. ನಾನು ಒಬ್ಬ ಕಳ್ಳ ಆಗ್ಬೋದು ಅಂತ ನೀನು ಹೇಳ್ದಲ್ಲ, ಸರಿಯಪ್ಪ, ಇನ್ಮೇಲೆ ನಿನ್ನ ಜೊತೆಗೇನೆ ನೀನು ಎಲ್ಲೇ ಹೋದರೂ ಜೊತೆ ಬರ್ತೀನಿ, ಕಳ್ತನ ಮಾಡ್ತೀನಿ, ಏನೇ ಬರಲಿ ಇಬ್ಬರು ಹಂಚ್ಕೊಳ್ಳೋಣ ಆಯ್ತಪ್ಪ ಹೇಳ್ದ. ಒಟ್ಟಿನಲ್ಲಿ ಅಪ್ಪ ಕಳ್ಳ ಮಗ ಮಳ್ಳ ಅನ್ನಂಗಾಗಿತ್ತು ಆ ಒಂದು ಪರಿಸ್ಥಿತಿ. ಸ್ನೇಹಿತರೆ, ಯಾವುದೇ ಒಂದು ವಿದ್ಯೆ ಆಗಲಿ ಅದು ಗುರುವಿಲ್ಲದೆ ಬರೋದಿಲ್ಲ ಅನ್ನೋದಕ್ಕೆ ಈ ದೃಷ್ಟಾಂತವು ಒಂದು ನಿದರ್ಶನ. ಈ ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ನಮ್ಮ ಪ್ರೇಮಜೀವಿಯ ಕಥಾಪ್ರಪಂಚದ ಕಥೆಗಳು ನಿಮಗೆ ಇಷ್ಟವಾಗ್ತಿದ್ದಲ್ಲಿ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಹಂಚಿ, ಹಾಗೆಯೇ ಹೊಸ ರೀತಿಯ ಕಥೆಗಳಿದ್ದರೆ ನಮಗೆ ಕಳಿಸಿ, ಅದನ್ನು ಕೂಡ ಪ್ರಸಾರ ಮಾಡೋಣ. ಧನ್ಯವಾದಗಳು.